ಶ್ರೀ ಗುರುದೇವ್. ವೀಕ್ಷಕರೇ, 2026 ಹೊಸ ವರ್ಷದ ಜನವರಿ ತಿಂಗಳ ಕಟಕ ರಾಶಿಯ ಮಾಸ ಭವಿಷ್ಯ. ಅಂದರೆ ಈ ಹೊಸ ವರ್ಷದಲ್ಲಿ ಕಟಕ ರಾಶಿಯವರಿಗೆ ಆರಂಭದ ಜೀವನ ಹೇಗಿದೆ, ಜೊತೆಗೆ ಜನವರಿ 18ನೇ ತಾರೀಕಿನ ನಂತರ ಕಟಕ ರಾಶಿಯವರ ಕೈ ಸೇರಲಿರುವ ಆ ಅನಿರೀಕ್ಷಿತ ಹಣದ ಮೂಲ ಯಾವುದು, ಮತ್ತು ನಿಮ್ಮ ಪ್ರೀತಿ ಪಾತ್ರರೇ ನಿಮ್ಮ ವಿರುದ್ಧ ತಿರುಗು ಬೀಳಲು ಕಾರಣವಾಗುವ ಆ ಒಂದು ಗ್ರಹ ದೋಷ ಯಾವುದು, ಇನ್ನು ನೀವು ಕೆಲಸ ಬಿಡುವ ನಿರ್ಧಾರ ಮಾಡಬೇಕು ಅಥವಾ ಬಡ್ತಿಗಾಗಿ ಕಾಯಬೇಕು, ಗ್ರಹಗಳ ನೀಡುತ್ತಿರುವ ಸೂಚನೆ ಏನು, ಇನ್ನು ಕಟಕ ರಾಶಿಯ ಮಹಿಳೆಯರು ಮತ್ತು ವೃದ್ಧರು ಈ ತಿಂಗಳು ಯಾವ ಒಂದು ವಿಚಾರದಲ್ಲಿ ನೀವು ಜಾಗ್ರತೆಯಿಂದ ಇರಬೇಕು, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ವೀಕ್ಷಕರೇ, ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಹಲವಾರು ವಿಷಯಗಳು, ಮಾಹಿತಿಗಳು ನೀವು ತಿಳಿದುಕೊಳ್ಳಬಹುದು. ತಪ್ಪದೆ ವೀಕ್ಷಕರೇ, ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ನೋಡಿ, ಕಟಕ ರಾಶಿಯವರಿಗೆ ಈ ಹೊಸ ವರ್ಷದ ಪ್ರಾರಂಭದಲ್ಲಿ ಅಂದರೆ ಜನವರಿ ತಿಂಗಳಿನಲ್ಲಿ ಶನಿಯು ಅಷ್ಟಮ ಸ್ಥಾನದಲ್ಲಿ ಇರುವುದರಿಂದ ಕಳೆದ ಕೆಲವು ತಿಂಗಳಿಂದ ಅನುಭವಿಸುತ್ತಿದ್ದ ಮಾನಸಿಕ ಕಿರಿಕಿರಿ ಈ ತಿಂಗಳು ಸ್ವಲ್ಪ ಕಡಿಮೆಯಾಗುತ್ತದೆ. ಕೆಲಸದಲ್ಲಿ ವಿಳಂಬವಾಗುತ್ತಿದ್ದರೂ ಅಂತಿಮವಾಗಿ ಫಲ ಸಿಗುತ್ತದೆ. ಹಳೆಯ ಸಾಲಗಳನ್ನು ತೀರಿಸಲು ಇದು ಉತ್ತಮ ಸಮಯವಾಗಿದೆ. ಆದರೆ ಹೊಸ ಸಾಲಕ್ಕೆ ಕೈ ಹಾಕಬೇಡಿ. ಮತ್ತೊಮ್ಮೆ ನೀವು ಸಾಲದ ಸುಳಿಯಲ್ಲಿ ಸಿಲುಕಿಕೊಂಡು ವರ್ಷಾನುಗಟ್ಟಲೆ ನೀವು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಬೇಡಿ. ಹುಷಾರಾಗಿರಿ. ಯಾವುದೇ ಕಾರಣಕ್ಕೂ ಸಾಲ ತೆಗೆದುಕೊಳ್ಳುವಂತ ಯೋಚನೆ ಮಾಡಬೇಡಿ. ಇನ್ನು ಕಬ್ಬಿಣ ಅಥವಾ ಹಾರ್ಡ್ವೇರ್ ವ್ಯವಹಾರದಲ್ಲಿ ಇರುವವರಿಗೆ ಲಾಭದಾಯಕವಾದ ಫಲಗಳು ಸಿಗಲಿದೆ. ಇನ್ನು ಗುರು ಲಾಭಸ್ಥಾನದಲ್ಲಿ ಅಥವಾ ವ್ಯಯಸ್ಥಾನದಲ್ಲಿ ಇರುವುದರಿಂದ ಕಟಕ ರಾಶಿಯವರಿಗೆ ಗುರು ಬಲವಿರುವುದರಿಂದ ಮನೆಯಲ್ಲಿ ಮದುವೆ ಅಥವಾ ಶುಭ ಕಾರ್ಯಗಳು ನೆರವೇರುತ್ತವೆ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ಮತ್ತೆ ಒಂದು ಒಳ್ಳೆಯ ಹೆಸರು ಮಾಡುವಂತ ಕೆಲಸ ಕಾರ್ಯಗಳು ಈ ತಿಂಗಳಿನಲ್ಲಿ ನೀವು ಮಾಡುತ್ತೀರಿ. ಧಾರ್ಮಿಕ ಪ್ರವಾಸ ಅಥವಾ ದೇವತಾ ಕಾರ್ಯಗಳಿಗಾಗಿ ಹಣ ಖರ್ಚಾಗಲಿದೆ. ಒಳ್ಳೆಯ ಸೇವೆ, ದಾನ ಧರ್ಮಗಳನ್ನ ಈ ತಿಂಗಳಿನಲ್ಲಿ ನೀವು ಮಾಡುತ್ತೀರಿ. ಮತ್ತೆ ನಿಮ್ಮ ಮಾತಿಗೆ ಬೆಲೆ ಸಿಗುವ ಕಾಲವಿದು. ಮಕ್ಕಳ ಪ್ರಗತಿಯಿಂದ ಮನಸ್ಸಿಗೆ ಸಂತೋಷಗಳು ನೀವು ಕಾಣಬಹುದು. ಇನ್ನು ರಾಹು ಕೇತುಗಳ ಒಂದು ಪ್ರಭಾವದಿಂದ ರಾಹು 9ನೇ ಮನೆಯಲ್ಲಿ, ಕೇತು 3ನೇ ಮನೆಯಲ್ಲಿ ಇರುವುದರಿಂದ ತಂದೆಯೊಂದಿಗೆ ಅಥವಾ ಹಿರಿಯರೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರಬಹುದು. ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ಅಲ್ಲಿಗೆ ಸಮಸ್ಯೆಗಳನ್ನ ಕ್ಲಿಯರ್ ಮಾಡಿ. ಯಾಕಂದ್ರೆ ಅದನ್ನ ದೊಡ್ಡದಾಗಿ ಬೆಳೆಯೋದಕ್ಕೆ ಬಿಡಬೇಡಿ. ಅದೇ ನಿಮಗೆ ದೊಡ್ಡ ಮುಳ್ಳಾಗಿ ನಿಂತುಕೊಳ್ಳುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನ ಅಲ್ಲಿಗಲ್ಲಿಗೆ ಸರಿ ಮಾಡಿ. ಇನ್ನು ಅನಗತ್ಯ ಪ್ರಯಾಣಗಳಿಂದ ಸುಸ್ತು ಹೆಚ್ಚಾಗಬಹುದು. ಸ್ವಲ್ಪ ಪ್ರಯಾಣದ ಕಡೆ ಗಮನ ಇರಲಿ. ಸಾಧ್ಯವಾದಷ್ಟು ಎಷ್ಟು ಆಗುತ್ತೋ ನಿಮ್ಮ ಕೈಯಲ್ಲಿ ಅಷ್ಟು ಪ್ರಯಾಣ ಮಾಡಿ. ಇನ್ನು ಉಳಿದಿರುವಂಥ ಸಮಯದಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ಪಡೆದುಕೊಳ್ಳುವುದರಿಂದ ನಿಮ್ಮ ಆರೋಗ್ಯವು ಚೆನ್ನಾಗಿರುತ್ತೆ. ಇನ್ನು ಕೇತು ನಿಮಗೆ ಧೈರ್ಯವನ್ನು ನೀಡುತ್ತಾನೆ. ಸಣ್ಣ ಸಹೋದರರಿಂದ ಸಹಾಯ ಸಿಗಲಿದೆ. ವಿದೇಶಿ ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ಈ ತಿಂಗಳು ಬೋನಸ್ ಅಥವಾ ಬಡ್ತಿ ಸಿಗುವ ಸಾಧ್ಯತೆಗಳು ಇದೆ. ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕೇತುವಿನಿಂದ ಒಳ್ಳೆ ಫಲಗಳು ನೀವು ಕಾಣಬಹುದು. ಇನ್ನು ಕುಜ ನಿಮಗೆ ನಿಮ್ಮ ರಾಶಿಯ ಮೇಲೆ ಅಥವಾ ಕುಟುಂಬದ ಸ್ಥಾನದ ಮೇಲೆ ದೃಷ್ಟಿ ಇರುವುದರಿಂದ ನಿಮ್ಮಲ್ಲಿ ಅತಿಯಾದ ಆತುರ ಮತ್ತು ಕೋಪ ಉಂಟಾಗಬಹುದು. ಇದರಿಂದಾಗಿ ಕೌಟುಂಬಿಕ ಶಾಂತಿ ಕೆಡುವ ಸಾಧ್ಯತೆಗಳು ಇರುತ್ತೆ. ನಿಮ್ಮ ಕೋಪದ ಕಡೆ ಸ್ವಲ್ಪ ಏಕಾಗ್ರತೆಯನ್ನು ಗಮನ ಇಟ್ಟುಕೊಂಡು ನೀವು ಕೋಪನ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಯಾವುದಕ್ಕೂ ಹೋಗಿ ಯಾವುದಕ್ಕೂ ನೀವು ಕೋಪಗಳನ್ನು ತೋರಿಸಿಕೊಳ್ಳುವಂಥದ್ದು ಒಳ್ಳೆಯದಲ್ಲ. ಮತ್ತೆ ಭೂಮಿ ಅಥವಾ ಆಸ್ತಿಗೆ ಸಂಬಂಧಿಸಿದ ವಿವಾದಗಳು ಈ ತಿಂಗಳು ತಲೆ ಎತ್ತಬಹುದು. ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಇರುವಂಥದ್ದು ಒಳ್ಳೆಯದು. ಪ್ರಯಾಣ ಮಾಡುವಾಗ ಹುಷಾರಾಗಿರಿ. ಮತ್ತೆ ವಾಹನ ಪ್ರಯಾಣ ಮಾಡುವಾಗ ಅದರಲ್ಲೂ ಕೂಡ ಜಾಗ್ರತೆಯಿಂದ ಸೇಫ್ ಆಗಿ ನೀವು ಡ್ರೈವ್ ಮಾಡುವಂಥದ್ದು ಒಳ್ಳೆಯದು. ಇನ್ನು ಶಸ್ತ್ರಚಿಕಿತ್ಸೆ ಆಗುವ ಸಾಧ್ಯತೆಗಳು ಇದ್ದರೆ ಅದನ್ನು ಈ ತಿಂಗಳು ಪರೀಕ್ಷಿಸಿ ಸರಿ ಮಾಡಿಸಿಕೊಳ್ಳುವಂಥದ್ದು ಒಳ್ಳೆಯದು. ಇನ್ನು ಶುಕ್ರ ಮತ್ತು ಬುಧನ ಸಂಚಾರದಿಂದ ಶುಕ್ರ ನಿಮ್ಮ ಸುಖಸ್ಥಾನದಲ್ಲಿ ಬಲಶಾಲಿಯಾಗಿದ್ದಾನೆ. ಹಾಗಾಗಿ ಐಷಾರಾಮಿ ವಸ್ತುಗಳ ಖರೀದಿ ಮಾಡುತ್ತೀರಿ. ಬಟ್ಟೆ ಮತ್ತು ಆಭರಣಗಳ ಮೇಲೆ ಹೆಚ್ಚು ಆಸಕ್ತಿ ಮೂಡುತ್ತದೆ. ಕಲಾಕ್ಷೇತ್ರದಲ್ಲಿರುವವರಿಗೆ ದೊಡ್ಡ ಅವಕಾಶಗಳು ಹುಡುಕಿಕೊಂಡು ಬರುತ್ತದೆ. ಇನ್ನು ಸ್ತ್ರೀ ಮಿತ್ರರಿಂದ ಸಹಾಯ ಪಡೆಯುತ್ತೀರಿ. ಬುಧನ ಸಂಚಾರದಿಂದ ನಿಮ್ಮ ಆಲೋಚನೆಗಳು ಕಾರ್ಯರೂಪಕ್ಕೆ ಬರುತ್ತವೆ. ವ್ಯವಹಾರದಲ್ಲಿ ಹೊಸ ಪಾರ್ಟ್ನರ್ಶಿಪ್ ಸಿಗುವ ಯೋಗವಿದೆ. ವ್ಯವಹಾರದಲ್ಲಿ ಉತ್ತಮವಾದಂಥ ಲಾಭಗಳನ್ನು ಪಡೆಯುತ್ತೀರಿ. ವ್ಯಾಪಾರದಲ್ಲೂ ಕೂಡ ತುಂಬಾ ಅನುಕೂಲಗಳಿದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಒಳ್ಳೆಯ ಆದಾಯ, ಒಳ್ಳೆಯ ಸಂಪಾದನೆ ಮಾಡುವಂಥ ಯೋಗವೂ ಕೂಡ ಈ ತಿಂಗಳಿನಲ್ಲಿ ಕಾಣಬಹುದು. ಇನ್ನು ಕಟಕ ರಾಶಿಯವರು ಅತೀವ ಭಾವುಕರು. ಈ ತಿಂಗಳು ಭಾವನೆಗಳಿಗಿಂತ ಬುದ್ಧಿಗೆ ಹೆಚ್ಚು ಕೆಲಸ ಕೊಡುವಂಥದ್ದು ಒಳ್ಳೆಯದು. ಮತ್ತೆ ಚಿನ್ನ ಅಥವಾ ಭೂಮಿಯ ಮೇಲೆ ಹೂಡಿಕೆ ಮಾಡಲು ಜನವರಿ 15ನೇ ತಾರೀಕಿನ ನಂತರ ಸಮಯ ಅತ್ಯಂತ ಶ್ರೇಷ್ಠವಾಗಿದೆ. ಈ ಸಮಯದಲ್ಲಿ ನೀವೇನೇ ಮಾಡುವ ಪ್ಲಾನ್ ಇದ್ದರೂ ಕೂಡ ಈ ಸಮಯದಲ್ಲಿ ಮಾಡುವಂಥದ್ದು ಇನ್ನಷ್ಟು ಲಾಭ ತಂದುಕೊಡುತ್ತೆ. ಇನ್ನು ಮನೆಯಲ್ಲಿ ಕಲಹ ನಡೆಯುವಾಗ ಸುಮ್ಮನಿರುವಂಥದ್ದು ನಿಮ್ಮ ಗೌರವವನ್ನು ಹೆಚ್ಚಿಸುತ್ತದೆ. ಸ್ವಲ್ಪ ಮೌನವಾಗಿ ಇದ್ದು ಬಿಡಿ. ಯಾವುದೇ ಜಗಳ ಬಂದರೂ, ಯಾವುದೇ ಕಷ್ಟ ಬಂದರೂ ಕೂಡ ಮೌನವಾಗಿ ಇದ್ದರೂ ಕೂಡ ನಿಮ್ಮ ಒಂದು ಮೌನಕ್ಕೆ ಒಂದು ತಕ್ಕ ಪ್ರತಿಫಲ ನಿಮಗೆ ಸಿಗುತ್ತೆ. ಇನ್ನು ಕಣ್ಣಿನ ಸಮಸ್ಯೆ ಅಥವಾ ತಲೆನೋವಿನ ಬಗ್ಗೆ ನಿರ್ಲಕ್ಷ್ಯ ಮಾಡಬೇಡಿ. ಯಾವುದೇ ಸಣ್ಣ ಪುಟ್ಟ ಆರೋಗ್ಯ ತೊಂದರೆ ಇದ್ದರೂ ಕೂಡ ಪಕ್ಕದಲ್ಲಿರುವಂಥ ವೈದ್ಯರ ಬಳಿ ಹೋಗಿ ಚಿಕಿತ್ಸೆಯನ್ನು ಪಡೆದುಕೊಳ್ಳುವುದರಿಂದ ನಿಮ್ಮ ಆರೋಗ್ಯವು ಸುರಕ್ಷತೆಯಾಗಿರುತ್ತೆ. ಮತ್ತೆ ಅಪರಿಚಿತ ವ್ಯಕ್ತಿಗಳಿಗೆ ಹಣದ ಜಾಮೀನು ನೀಡಬೇಡಿ. ಯಾವುದೇ ಒಂದು ವ್ಯಕ್ತಿಗಳು ನಿಮಗೆ ಗುರುತು ಪರಿಚಯ ಇಲ್ಲದೆ ಇರುವಂಥ ವ್ಯಕ್ತಿಗಳ ಬಳಿ ಯಾವುದೇ ವ್ಯವಹಾರ ಮಾಡಬೇಡಿ. ಸ್ವಲ್ಪ ದೂರ ಇರುವಂಥದ್ದು ಒಳ್ಳೆಯದು. ಇನ್ನು ನಿಮ್ಮ ಮೊಬೈಲ್ ಅಥವಾ ದಾಖಲೆಗಳನ್ನು ಸಾರ್ವಜನಿಕ ಸ್ಥಳದಲ್ಲಿ ಜಾಗ್ರತೆಯಿಂದ ನೋಡಿಕೊಳ್ಳಿ. ಮತ್ತೆ ಒಂದಿಷ್ಟು ಹುಷಾರಾಗಿರಿ. ಈ ತಿಂಗಳು ಕಳ್ಳತನವಾಗುವ ಸಾಧ್ಯತೆಗಳಿರುತ್ತೆ. ಮತ್ತೆ ಸುಮ್ಮನೆ ನಿಮ್ಮ ಮೇಲೆ ಅಪರಾಧಿ ಮಾಡುವಂಥ ವ್ಯಕ್ತಿಗಳು ಕೂಡ ಈ ತಿಂಗಳಿನಲ್ಲಿ ಕಂಡು ಬರ್ತಾರೆ. ಹಾಗಾಗಿ ಯಾವುದೇ ಅಪರಿಚಿತ ವ್ಯಕ್ತಿಗಳ ವ್ಯವಹಾರಗಳು, ಅವರ ಜೊತೆ ಮಾತನಾಡುವಂಥದ್ದು, ಸಂಪರ್ಕ ಮಾಡುವಂಥದ್ದು ಇದು ಯಾವುದು ಈ ತಿಂಗಳು ಒಳ್ಳೆಯದಲ್ಲ. ನಿಮ್ಮ ಪಾಡಿಗೆ ನೀವು ಇದ್ದು ಬಿಡಿ. ನಿಮ್ಮ ಜೀವನ ಆಯಿತು, ನಿಮ್ಮ ಕೆಲಸ ಆಯಿತು, ನಿಮ್ಮ ವ್ಯವಹಾರ ಆಯಿತು. ಬೇರೆ ಯಾರ ಸಹವಾಸ ಮಾಡಬೇಡಿ. ಇನ್ನು ಕಟಕ ರಾಶಿಯವರಿಗೆ ಈ ಒಂದು ತಿಂಗಳು ಚಂದ್ರನಂತೆ ನಿಮ್ಮ ಬದುಕು ಏರಿಳಿತಗಳಿಂದ ಕೂಡಿರಬಹುದು. ಆದರೆ ನೆನಪಿಟ್ಟುಕೊಳ್ಳಿ, ಅಮಾವಾಸ್ಯೆಯ ನಂತರ ಪೌರ್ಣಮಿ ಬಂದೇ ಬರುತ್ತದೆ. ಈ ಜನವರಿ ತಿಂಗಳು ನಿಮ್ಮ ತಾಳ್ಮೆಗೆ ಸಿಗುವ ಪ್ರತಿಫಲ. ಎಷ್ಟೇ ಕಷ್ಟ ಬಂದರೂ ಮುಗುಳ್ನಗೆಯನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ದಯಾಳು ಗುಣವೇ ನಿಮ್ಮನ್ನು ಎಲ್ಲ ಸಂಕಷ್ಟಗಳಿಂದ ಪಾರು ಮಾಡುತ್ತದೆ. ಈ ತಿಂಗಳ ಕೊನೆಯಲ್ಲಿ ನೀವು ಒಂದು ದೊಡ್ಡ ವಿಜಯದ ನಗೆ ಬೀರಲಿದ್ದೀರಿ. ದೇವರ ಮೇಲೆ ಭಾರ ಹಾಕಿ ಮುನ್ನುಗ್ಗಿ. ಇನ್ನು ಈ ಜನವರಿ ತಿಂಗಳಿನಲ್ಲಿ ಕಟಕ ರಾಶಿಯವರು ಮಾಡಬೇಕಾದಂಥ ಪರಿಹಾರಗಳು ಏನೆಂದರೆ ಅದರ ಬಗ್ಗೆ ತಿಳಿಸ್ಕೊಡ್ತೇವೆ. ಆದರೆ ನಿಮಗೆ ಈ ವಿಡಿಯೋ ಎಷ್ಟು ಇಷ್ಟವಾಗಿದೆ ಅನ್ನುವಂಥದ್ದು ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಮತ್ತು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಕಟಕ ರಾಶಿಯವರು ಸೋಮವಾರದ ದಿನ ಶಿವನಿಗೆ ಅಭಿಷೇಕ ಮಾಡಿ ಮತ್ತು ಬಿಳಿ ಬಣ್ಣದ ಹೂವುಗಳಿಂದ ಪೂಜೆ ಮಾಡಿ. ಜೊತೆಗೆ ಶನಿವಾರದ ದಿನ ರಾಹುಕಾಲದಲ್ಲಿ ದುರ್ಗಾದೇವಿಗೆ ನಿಂಬೆಹಣ್ಣಿನ ದೀಪ ಹಚ್ಚಿ. ಇನ್ನು ಶನಿವಾರ ಅಥವಾ ಅಮಾವಾಸ್ಯೆಯ ದಿನ ಬಡವರಿಗೆ ಅನ್ನದಾನ ಮಾಡುವುದರಿಂದ ಅಷ್ಟಮ ಶನಿಯ ದೋಷ ಕಡಿಮೆಯಾಗುತ್ತದೆ. ಇದರ ಜೊತೆಗೆ ದಿನಕ್ಕೆ 108 ಬಾರಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸುವುದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಇನ್ನು ಕಟಕ ರಾಶಿಯವರಿಗೆ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಯಾವ ದಶೆ ನಡೆಯುತ್ತಿದೆ ಇದರ ಬಗ್ಗೆ ನೀವು ಇನ್ನಷ್ಟು ಹೆಚ್ಚಿನ ಮಾಹಿತಿಗಳು ತಿಳಿದುಕೊಳ್ಳಬೇಕೆಂದರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.